ಟೀಚರ್ ಟೀಚರ್, ತುಂಬಾ ಚಳಿ ಆಗ್ತಾ ಇದೆ. ರಾತ್ರಿ ಕೂಡ ತುಂಬಾ ಚಳಿ ಆಗ್ಬೋದು ಅನ್ಸುತ್ತೆ ಅಲ್ವಾ? ಹೌದು ಲಿನೀಶಾ, ಹಾಗಾಗಿ ನಾನು ನಿಮ್ಗಳಿಗೆಲ್ಲ ಬೆಡ್ಶೀಟ್ ತಂದೀನಿ, ಓಕೆನಾ? ಚಳಿ ಏನಾಗಲ್ಲ, ಅದನ್ನ ಹೊತ್ಕೊಂಡು ಮಲ್ಕೋಬಹುದು. ಟೀಚರ್ ಟೀಚರ್, ಗಿರೀಶ ಮತ್ತೆ ಮಹೇಶ ಟೂ ಮಾಡ್ಕೊಂಡು ವಾಶ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದವರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಎಲ್ಲಿ ಹೋದ್ರು ಟೀಚರ್? ಓ ಮೈ ಗಾಡ್, ಹೌದಲ್ಲ, ತುಂಬಾ ಹೊತ್ತಾಯ್ತು ಇವ್ರುಗಳು ಹೋಗಿ. ಇಷ್ಟೊತ್ತಿಗೆಲ್ಲ ಬಂದಿರ್ಬೇಕಿತ್ತು. ಇವ್ರುಗಳಿಗೆ ಏನಾದ್ರೂ ಆದ್ರೆ ನನ್ ನನ್ನ ತಲೆ ಮೇಲೆ ಬರುತ್ತೆ, ನನ್ನ ರೆಸ್ಪಾನ್ಸಿಬಿಲಿಟಿ. ಈಗಲೇ ಹೋಗಿ ನೋಡ್ತೀನಿ ಎಲ್ಲಿ ಹೋದ್ರು ಈ ಇಬ್ರು ತರಲೆ ಹುಡುಗರು ಅಂತ. ಟೀಚರ್ ಟೀಚರ್, ನೀರ್ ಹತ್ರ ಮೊಸಳೆ ಇರುತ್ತೆ, ಆಮೇಲೆ ದೊಡ್ಡ ದೊಡ್ಡ ತಿಮಿಂಗಿಲ ಇರುತ್ತೆ. ಆ ತಿಮಿಂಗಿಲ, ವೇಲು ಇದೆಲ್ಲ ಅವ್ರನ್ನ ತಿನ್ಕೋಬಿಟ್ರೆ ಏನ್ ಮಾಡೋದು? ಇಲ್ಲ ಇಲ್ಲ, ಆ ತರ ಏನಾಗಲ್ಲ. ತಿಮಿಂಗಿಲ ವೇಲೆಲ್ಲ ಸಮುದ್ರದಲ್ಲಿರುತ್ತೆ. ಈ ಕಾಡೊಳಗಡೆ ಇದ್ರೆ ಮೊಸಳೆ ಇರ್ಬೋದು. ಅದಕ್ಕೆ ಹೋಗ್ ಬೇಗ ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತೀನಿ. ನೀವಿಬ್ರು ಇಲ್ಲೇ ಕೂತೀರಿ. ಟೀಚರ್ ಹೆಂಗೋ ಆ ಕಡೆ ಹೋದ್ರು. ಆ ಕಡೆ ಯಾವ್ದಾದ್ರು ಮರದಲ್ಲಿ ತಿನ್ನೋ ಹಣ್ಣು ಸಿಗುತ್ತಾ ಅಂತ ಹೋಗ್ಬಿಟ್ಟು ನೋಡೋಣ. ಟೀಚರ್ ಬರೀ ಮ್ಯಾಗಿ ಕೊಡ್ತಾರಂತೆ ನೋಡಲ್ಲಿ. ನೀರ್ ಕಾಯಕ್ ಇಟ್ಟಿದ್ದಾರೆ ಮ್ಯಾಗಿ ಮಾಡಕ್ಕೆ. ಆ ಮ್ಯಾಗಿ ಯಾವನ್ ತಿಂತಾನೆ? ಇಲ್ಲಿ ಯಾವ್ದಾದ್ರು ಹಣ್ಣು ಹಂಪಲ್ ಸಿಕ್ಕಿದ್ರೆ ತಿನ್ಕೊಬಿಡೋಣ ಬಾ. ಈ ಮರದಲ್ಲಿ ಹತ್ ನೋಡೋಣ, ಏನೋ ಕಾಯಿ ಎಲ್ಲ ಇದೆ, ಹತ್ ಕುತ್ಕೊಂಡು ತಿನ್ನೋಣ ಆಯ್ತಾ? ಸರಿ ಆಯ್ತು, ಹತ್ತು, ನಾನು ಹತ್ತುತ್ತೀನಿ. ಲೋ ಗಿರೀಶ, ಏ ಟೀಚರು ಮ್ಯಾಗಿ ಮಾಡ್ಕೊಡ್ತಾರಂತೆ ಕಣ. ಥೂ, ಆ ಮ್ಯಾಗಿ ಯಾವನ್ ತಿಂತಾನೆ? ಇಲ್ಲೆಷ್ಟು ಚೆನ್ನಾಗಿದೆ ನೀರು, ಇದ್ರೊಳಗಡೆ ಮೀನ್ ಖಂಡಿತ ಇದ್ದೇ ಇರುತ್ತೆ ಕಣೋ. ಹೆಂಗಾರು ಮಾಡಿ ಹಿಡಿದು ಬಿಡೋಣ ಎರಡು ಮೀನು. ಹಿಡ್ಕೊಂಡು ಒಂಚೂರು ಉಪ್ಪು ಖಾರ ಹಾಕಿ ಅಲ್ಲೇ ಬೆಂಕಿ ಹಾಕಿದೀವಲ್ಲ, ಅದ್ರಲ್ಲಿ ಒಂಚೂರು ಸುಟ್ಕೊಂಡ್ ತಿಂದ್ಬಿಟ್ರೆ ಆಹಾ, ಎಂತ ಮಜನಲೋ ಮರೆಯ. ನಿಂಗೆ ಹೆಂಗು ಸ್ವಿಮ್ಮಿಂಗ್ ಬರುತ್ತಲ್ಲ, ಇಳಿಯೋ ಅತ್ಲಾಗಿ ಹಿಡ್ದು ಬಿಡೋಣ ಒಂದ್ ಎರಡು ಮೀನನ್ನ. ನೀನ್ ಹೇಳೋದು ಒಳ್ಳೆ ಐಡಿಯಾನೇ ನೋಡು. ನೆಗದ್ ಬಿಡ್ಲಾ ನೀರೊಳಗಡೆ ನೆಗದಿ ಎರಡು ಮೀನು ಹಿಡ್ದೇ ಬಿಡ್ಲೇನು? ಹಿಡಿಯೋಣ ಹಿಡಿಯೋಣ, ಮೀನ್ ಹಿಡಿದ್ಬಿಟ್ಟು ಸುಟ್ಕೊಂಡ್ ತಿಂದೆ ಬಿಡೋಣ. ಮ್ಯಾಗಿ ಯಾವ ನಾಯಿ ತಿನ್ನುತ್ತೆ? ಆ ಡಬ್ಬ ಟೀಚರ್ ಮಾಡೋ ಡಬ್ಬ ಮ್ಯಾಗಿನ್ ತಿನ್ಕೊಂಡು ನಂಗಂತೂ ಇರಕ್ಕಾಗಲ್ಲ. ಮೀನ್ ಹಿಡ್ದು ಒಳ್ಳೆ ಫ್ರೈ ಮಾಡ್ಕೊಂಡ್ ತಿನ್ಬಿಡೋದು ಇವತ್ತು ಸುಟ್ಕೊಂಡು. ಗಿರೀಶ, ಮಹೇಶ, ಲೋ ಮಚ್ಚ, ಟೀಚರ್ ಬಂದ್ರಲ್ಲೋ, ಸಿಗಾಕೊಂಡ್ವಲ್ಲೋ ಮರಯ್ಯ. ಏನ್ರೋ ಏನ್ರೋ ನೀವು ಮಾತಾಡ್ತಿರೋದು? ನಾನು ಡಬ್ಬ ಟೀಚರು, ನಾನ್ ಮಾಡೋ ಮ್ಯಾಗಿ ಡಬ್ಬ ಮ್ಯಾಗಿನಾ? ಓಹ್, ಮೀನ್ ಹಿಡ್ದು ಮೀನ್ ಫ್ರೈ ಮಾಡಿ ತಿನ್ಬೇಕು ಅಂತ ಸ್ಕೆಚ್ ಹಾಕ್ತಿದ್ದೀರೇನ್ರೋ? ಈ ಮೀನಲ್ಲಿ, ಈ ನೀರಲ್ಲಿ ಬರೀ ಮೀನಿಲ್ಲ, ಮೊಸಳೆ ಮೊಸಳೆಗಳು ಇದಾವೆ. ನೀರತ್ರ ಎಲ್ಲಾದ್ರೂ ಹೋದ್ರೆ ನಿಮ್ಮಿಬ್ರನ್ನು ಫ್ರೈ ಮಾಡ್ಕೊಂಡು ತಿನ್ಕೊಬಿಡುತ್ತೆ ಗೊತ್ತಾ? ಟೀಚರ್, ಮಹೇಶನೇ ಹೇಳಿದ್ದು ಮೀನಿದಾವೆ ಹಿಡಿಯೋಣ ತಿನ್ನೋಣ ಅಂತ. ನಾನೇನ್ ಹೇಳಿಲ್ಲ ಟೀಚರ್, ನೀವು ಮಾಡೋ ಮ್ಯಾಗಿ ಸಖತ್ತಾಗಿರುತ್ತೆ ಅಂದೆ. ಇಲ್ಲ ಕಣೋ, ಕೆಟ್ಟದಾಗಿರುತ್ತೆ, ಮೀನು ಹಿಡ್ದೆ ತಿನ್ನೋಣ ಅಂತ ಇವನೇ ಹೇಳಿದ್ದು. ನಾನಂತೂ ಏನು ಹೇಳಿಲ್ಲ ಟೀಚರ್. ಇಲ್ಲ ಇಲ್ಲ, ಇವನೇ ಹೇಳಿದ್ದು, ನಾನಲ್ಲ. ಬಾಯಿ ಮುಚ್ಕೊಂಡಿಬ್ರು ಆ ಕಡೆ ಟೆಂಟ್ ಹತ್ರ ಹೋಗಿ ಇವಾಗ. ತರ್ಲೆಗಳ, ಈ ನೀರ್ ಹತ್ರ ಮೊಸಳೆ ಇರುತ್ತೆ ಗೊತ್ತಾ? ಆ ಮೊಸಳೆಗಳು ನಿಮ್ಮನೆ ತಿಂದು ಹಾಕ್ಬಿಡ್ತವೆ. ಮೀನ್ ಬೇಕಂತೆ ಮೀನು, ಮೀನು ಮಾಂಸ ಎಲ್ಲ ನಿಮ್ ಮನೆಗೆ ಹೋದ್ಮೇಲೆ ನಿಮ್ಮ ಅಮ್ಮನ ಹತ್ರ ಮಾಡಿಸ್ಕೊಂಡು ತಿನ್ನಿ. ಇಲ್ಲಿ ಸಿಗೋದು ಮ್ಯಾಗಿ ಮಾತ್ರ. ಬೇಕಾದ್ರೆ ಮ್ಯಾಗಿ ತಿನ್ನಿ, ಇಲ್ಲಾಂದ್ರೆ ಉಪವಾಸ ಇರಿ. ನಡೀರಿ ಇವಾಗ ನನ್ ಜೊತೆ. ನಡಿಯೋ, ನಿನ್ ಮಾತ್ ಕೇಳ್ಕೊಂಡು ನಾನು ಇಲ್ಲಿಗೆ ಬಂದಲ್ಲ ಮೀನ್ ಹಿಡಿಯಕ್ಕೆ. ನಡ್ ನಡಿ, ಟೀಚರ್ ಮಾಡೋ ಮ್ಯಾಗಿ ಸಖತ್ತಾಗಿರುತ್ತೆ, ಬಾಯಿ ಮುಚ್ಕೊಂಡ್ ತಿನ್ನೋಣ. ಏ, ಬಾಯಿ ಮುಚ್ಕೊಂಡು ಹೆಂಗ ತಿನ್ನೋದು? ಬಾರ, ಬಾಯಿ ಬಿಟ್ಕೊಂಡು ತಿನ್ನೋಣ, ಹೋಗೋಣ ಅಲ್ಲಿಗೆ. ಯಾಮಾರಿದ್ರೆ ಟೀಚರ್ ನಾಲ್ಕು ಅದೇ ಕೊಟ್ಬಿಡ್ತಾರ ಮೇಲೆ. ಬನ್ನಿ.
ಟೀಚರ್ ಟೀಚರ್, ಎಲ್ಲೋದ್ರು ಇವರಿಬ್ರು? ಎಲ್ಲೂ ಕಾಣಿಸ್ತಿಲ್ಲ. ಅಯ್ಯೋ ದೇವ್ರೆ, ಈಗ ತಾನೇ ಇಲ್ಲೇ ಇದ್ರು. ನಿಮ್ಮಿಬ್ರನ್ನ ಕರ್ಕೊಂಬರಕ್ಕೆ ಅಂತ ಆ ಕಡೆ ಬಂದೆ. ಆ ಗ್ಯಾಪ್ ಅಲ್ಲಿ ಇವರಿಬ್ರು ಎಲ್ಲಿ ಹೋದ್ರು? ಆ ಟೀಚರ್, ಸಿಂಹನ ಹುಲಿನ ಬಂದು ಇವರಿಬ್ರನ್ನ ಎಳ್ಕೊಂಡು ಹೋಗಿದೆ ಬಿಡಿ. ಏನು, ಸಿಂಹ ಹುಲಿ ಯಾಕೆ ಇಲ್ಲಿ ಬರುತ್ತೆ? ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರ ನೀವು. ನನಗೆ ಟೆನ್ಷನ್ ಆಗ್ತಿದೆ, ನೀವಿಬ್ರು ಎಲ್ಲೋದ್ರಿ ಅಂತ ಟೆನ್ಷನ್ ಅಲ್ಲಿ ಹುಡುಕೊಂಬಂದೆ. ಆ ಗ್ಯಾಪ್ ಅಲ್ಲಿ ಈ ಹುಡುಗಿರೆಲ್ಲೂ ಕಾಣಿಸ್ತಿಲ್ವಲ್ಲ, ಎಲ್ಲೋದ್ರು? ಲಿನಿಶಾ, ಏ ಲಿನಿಶಾ! ಅಯ್ಯೋ, ಈ ಹು- ಇಬ್ರು ಹುಡುಗಿರ್ನ ನಾನು ಎಲ್ಲಂತ ಹುಡುಕ್ಲಿ ಈ ಕಾಡಲ್ಲಿ? ಅವರಿಬ್ರನ್ನ ಹುಡ್ಕಕ್ ಹೋದ್ರೆ ನೀವಿಬ್ರು ಮತ್ತೆ ಮಿಸ್ ಆಗ್ತೀರಾ, ಇಬ್ರು ಹುಡ್ಕಕ್ ಹೋದ್ರೆ ಇನ್ನಿಬ್ರು ಮಿಸ್ ಆಗ್ತಾರೆ. ನನಗಂತೂ ತಲೆ ಕೆಟ್ಟು ಹೋಗ್ತಿದೆ. ನಿಮ್ಮನ್ನೆಲ್ಲ ಯಾಕಾದ್ರೂ ನಾನು ಫಾರೆಸ್ಟ್ ಸಮ್ಮರ್ ಕ್ಯಾಂಪಿಗೆ ಕರ್ಕೊ ಬಂದೆ ಅನ್ನಿಸ್ತಿದೆ ನನಗಿವಾಗ. ಇವ್ರಿಗೇನಾದ್ರೂ ಆದ್ರೆ ಎಲ್ಲ ನನ್ನ ತಲೆ ಮೇಲೆ ಬರುತ್ತೆ. ಇವ್ರ ಪೇರೆಂಟ್ಸ್ ಎಲ್ಲ ನನ್ನ ಹತ್ರ ಬಂದು ಬೈತಾರೆ, ನನಗೆ ಕಂಪ್ಲೇಂಟ್ ಕೊಡ್ತಾರೆ. ಏನ್ ಮಾಡ್ಲಿ ಇವಾಗ ನಾನು? ಇವಾಗ್ಲೇ ಪ್ರಿನ್ಸಿಪಲ್ ಸರಿಗೆ ಫೋನ್ ಮಾಡ್ತೀನಿ. ಈ ಕಾಡಲ್ಲಿ ಇವರಿಬ್ರು ನಾನ್ ಹುಡುಕೊಂಡೋದ್ರೆ ಯಾವ್ದಾದ್ರು ಹುಲಿ ಸಿಂಹ ಬಂದು ನನ್ನ ತಿನ್ಬಿಟ್ರೆ ನಾನು ಏನ್ ಮಾಡ್ಲಿ? ಇವರಿಬ್ರು ಹೋಗಿ ಮರದ ಮೇಲೆ ಕುತ್ಕೊಂಡಿದ್ದಾರೆ. ಟೀಚರ್ ಪಾಪ ಎಷ್ಟು ಟೆನ್ಷನ್ ಮಾಡ್ಕೊಂಡ್ಬಿಟ್ರು. ಇವಾಗ್ಲೇ ಟೀಚರ್ ಹತ್ರ ಹೇಳ್ತೀನಿ. ಟೀಚರ್, ಬೇಜಾರ್ ಮಾಡ್ಕೋಬೇಡಿ ಟೀಚರ್, ಇವರಿಬ್ರು ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗೋಯ್ತು. ಎಲ್ಲಿದ್ದಾರೋ ಗಿರೀಶ? ಟೀಚರ್, ಸ್ವಲ್ಪ ಆ ಕಡೆ ತಿರುಗಿ ತಲೆ ಎತ್ತಿ ನೋಡಿ. ಅವರಿಬ್ರು ಮರದ ಮೇಲಿರೋ ಕೋತಿಗಳ ತರ ಮರಕ್ ಹೋಗಿ ಹತ್ ಕುತ್ಕೊಂಡಿದ್ದಾರೆ ನೋಡಿ ಟೀಚರ್ ಅಲ್ಲಿ. ಓ ಮೈ ಗಾಡ್, ನಿಮ್ಮಿಬ್ರಿಗೂ ತಲೆ ಕೆಟ್ಟಿದ್ಯೇನ್ರು? ಮರದ ಮೇಲೆ ಹೋಗಿ ಕೂತಿದ್ದೀರಲ್ಲ. ನಾನಿಲ್ಲಿ ಎಷ್ಟು ಟೆನ್ಷನ್ ಆದೆ ನೀವಿಬ್ರು ಎಲ್ಲಿ ಹೋಗಿದ್ದೀರಾ ಅಂತ. ಬನ್ನಿ, ಇಳೀರಿ ಇಬ್ರು ಕೆಳಗಡೆ. ಆ ಟೀಚರ್, ಇರಿ ಇರಿ, ಬಂದ್ವಿ. ಈ ಮರದಲ್ಲಿ ತುಂಬಾ ಹಣ್ಣುಗಳಿದೆ. ಆ ಹಣ್ಣನ್ನೆಲ್ಲ ಕಿತ್ಕೊಂಬಂದ್ರೆ ನಾವೆಲ್ಲರೂ ಅದನ್ನು ತಿನ್ಬೋದು, ಮ್ಯಾಗಿನೂ ತಿನ್ಬೋದು. ವೆಯ್ಟ್ ಮಾಡಿ ಟೀಚರ್, ಈಗಲೇ ಇಳಿದ್ಬಿಟ್ಟು ಬರ್ತೀವಿ. ಅಯ್ಯೋ ತಲೆ ಹರಟೆಗಳ, ಬಾಯಿ ಮುಚ್ಕೊಂಡಿಬ್ರು ಕೆಳಗಡೆ ಇಳಿತೀರಾ ಇಲ್ವಾ? ಈ ಕಾಡಲ್ಲಿ ಯಾವುದೇ ಮರದಲ್ಲೂ ಏನು ಹಣ್ಣು ತಿನ್ಬಾರ್ದು ಅಂತ ನಾನು ಫಸ್ಟೇ ಹೇಳಿಲ್ವಾ ನಿಮಗೆ? ಈ ಕಾಡಲ್ಲಿರೋ ಮರಗಳಲ್ಲಿರೋ ಹಣ್ಣು ವಿಷದ ಹಣ್ಣು ಕೂಡ ಆಗಿರುತ್ತೆ, ಮನುಷ್ಯರು ತಿನ್ನಕ್ಕೆ ಸೂಕ್ತ ಇರಲ್ಲ. ಬಾಯಿ ಮುಚ್ಕೊಂಡಿಬ್ರು ಇಳಿರಿ. ಇದುವರೆಗೂ ಏನು ಹಣ್ಣು ತಿಂದಿಲ್ಲ ತಾನೇ? ಇಲ್ಲ ಟೀಚರ್, ಹಣ್ಣನ್ನ ಕೀಳ್ತಾ ಇದ್ವಿ. ಸಾಕು ಸಾಕು, ನೀವು ಆ ಹಣ್ಣನ್ನೆಲ್ಲ ಕಿತ್ತಿದ್ದು. ಸುಮ್ನೆ ಅದನ್ನಲ್ಲೇ ಬಿಸಾಕಿ ಇಬ್ರು ಕೆಳಗಡೆ ಇಳಿದ್ ಬನ್ನಿ. ಯಾವ ಮರದಲ್ಲಿ ಯಾವ ವಿಷದ ಕಾಯಿ ಇರುತ್ತೆ ಅಂತ ಹೇಳಕ್ ಬರಲ್ಲ. ಇಲ್ಲಿ ಯಾವ ಮರದಲ್ಲಿರೋ ಹಣ್ಣನ್ನು ನಾವ್ ಯಾರು ತಿನ್ಬಾರ್ದು ಅಂತ ಪ್ರಿನ್ಸಿಪಲ್ ಸ್ಟ್ರಿಕ್ಟ್ ಆಗಿ ಹೇಳಿ ಕಳ್ಸಿದ್ದಾರೆ. ಕ್ಯಾಂಪ್ ಅಲ್ಲಿ ಆಟ ಆಡ್ಬೇಕು, ಸ್ಟೋರೀಸ್ ಎಲ್ಲ ಹೇಳ್ಬೇಕು, ಎಂಜಾಯ್ ಮಾಡ್ಬೇಕು, ವಾಪಸ್ ಮನೆಗೆ ಹೋಗ್ಬೇಕು. ಇಲ್ಲಿ ಯಾವುದೇ ಹಣ್ಣು ಕಾಯಿನೆಲ್ಲ ತಿನ್ಬಾರ್ದು. ಇಳೀರಿ ಕೆಳಗಡೆ. ಸರಿ ಟೀಚರ್, ಈಗ್ಲೇ ಇಳಿದ್ ಬರ್ತೀವಿ. ನಿಮಗೆಲ್ಲ ಎಷ್ಟು ಬುದ್ಧಿ ಹೇಳಿದ್ರು ಅರ್ಥನೇ ಆಗಲ್ಲ ಅಲ್ವಾ? ನಾನಂತೂ ಹಾಗ್ ಮಾಡ್ಬೇಡಿ ಹೀಗ್ ಮಾಡ್ಬೇಡಿ ಅಂತ ಬಡ್ಕೊಂತಿದೀನಿ. ನಿಮ್ಮಂತ ತರಲೆ ಮಕ್ಕಳನ್ನ ನಾನು ಈ ಫಾರೆಸ್ಟ್ ಸಮ್ಮರ್ ಕ್ಯಾಂಪಿಗೆ ಕರ್ಕೊ ಬಂದ್ನಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಎಲ್ಲರೂ ಬಾಯಿ ಮುಚ್ಕೊಂಡು ನನ್ನ ಕಣ್ ಮುಂದೆನೆ ಕುತ್ಕೋಬೇಕು. ಒನ್ ಟೂ ಏನೇ ಬಂದ್ರು ಎಲ್ಲರೂ ತಡ್ಕೋಬೇಕು, ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಇರ್ಬೇಕಷ್ಟೇ. ಹಾಗಾದ್ರೆ ಟೀಚರ್, ಒನ್ ಟೂ ಎಲ್ಲ ಬಂದ್ರೆ ಸೈಡಿಗೆ ಹೋಗ್ಬಾರ್ದಾ? ಇಲ್ಲೇ ನಿಮ್ ಮುಂದೆನೆ ಕ್ಯಾಂಪ್ ಪಕ್ಕನೆ ಮಾಡ್ಬಿಡ್ಬೇಕಾ?
ಅಯ್ಯೋ ಚಿಚಿ, ಬಾಯಿ ಮುಚ್ಚಲಿ ನಿಶಾ, ಏನೇನೋ ಮಾತಾಡಬೇಡ. ಎಲ್ಲರೂ ಬಂದು ಸುಮ್ಮನೆ ಕುತ್ಕೊಳ್ಳಿ. ಏನಾದ್ರೂ ಅರ್ಜೆಂಟ್ ಆದ್ರೆ ಹೇಳಿ, ನಾನೇ ಕರ್ಕೊಂಡು ಹೋಗ್ತೀನಿ.
Okay teacher.
ಸರಿ, ಹಾಗಾದ್ರೆ ಇವಾಗ ನಾವೆಲ್ಲ ಹಗ್ಗ ಜಗ್ಗಾಟ ಆಡೋಣ ಆಯ್ತಾ? ತಗೊಳ್ಳಿ ಈ ಹಗ್ಗನ ಆ ಕಡೆ ಈ ಕಡೆ ನಿಂತ್ಕೊಂಡು ಎರಡು ಕಡೆಯಿಂದ ಎಳೆದಾಡಿ. ಹುಡುಗಿರ್ ಗೆಲ್ತಾರ ಹುಡುಗರ್ ಗೆಲ್ತಾರ ನೋಡೇ ಬಿಡೋಣ.
ನಾವೇ ಗೆಲ್ತೀವಿ ನೋಡ್ತೀರಿ ಟೀಚರ್, ನಾವಿಬ್ರು ತುಂಬಾ ಸ್ಟ್ರಾಂಗು.
ನಂಗ್ ಗೊತ್ತು ಯಾರ್ ಸ್ಟ್ರಾಂಗ್ ಅಂತ, ನಾವಿಬ್ರೇ ಸ್ಟ್ರಾಂಗು. ನೋಡ್ತೀರ ನಾವ್ ಹೆಂಗ್ ಗೆಲ್ತೀವಿ ಅಂತ. ಹಮ್ ಲಗಾಕೆ ಹೈಸಾ ಮಹೇಶ ಎಳಿಯೋ. ಲಿನಿಶಾ ಅವರೇ ಎಳ್ಕೊಂತಿದಾರಲ್ಲಿ, ಎಳಿಯೇ ಜೋರಾಗಿ. ನಂಗಾಗಲ್ಲ ಕಣೆ, ಅವರೆಲ್ಲ ಎಷ್ಟು ಸ್ಟ್ರಾಂಗು. ಅದಕ್ಕೆ ಒಂದು ಐಡಿಯಾ ಮಾಡೋಣ ಇರು. ನಾವು ಚೆನ್ನಾಗಿ ಎಳಿಯೋಣ, ಆಮೇಲೆ ಒಂದೇ ಸಲ ಹಗ್ಗ ಬಿಟ್ಬಿಡೋಣ. ಅವ್ರು ಹೋಗಿ ದಬಾಕೊಂಡ್ಬಿಡ್ತಾರೆ, ಅಲ್ಲೇ ಹೋಗಿ ಬಿದ್ಬಿಡ್ತಾರೆ, ಆಯ್ತಾ? ಅವರು ಗೆಲ್ತಾರೆ ಕೊನೆಗೂ, ಆದ್ರೆ ಸರಿಯಾಗಿ ಬೀಳ್ಸೋಣ. ಹೆಂಗಿರುತ್ತೆ ಐಡಿಯಾ? Super idea. ಇವಾಗ ಜೋರಾಗಿ ಎಳಿಯೋಣ, ಎಳೆದ್ಬಿಟ್ಟು ಬಿಟ್ಬಿಡೋಣ, ಆಯ್ತಾ? ಹ್ಮ್ ಎಳಿ ಎಳಿ. ಏ ಮಚ್ಚ, ಬಿಡಬಾರ್ದು ಕಣೋ, ನಾವೇ ಗೆಲ್ಬೇಕು. ನಾವು ಎಳ್ದ ಕಣ, ಜೋರಾಗಿ ಎಳಿಯೋಣ ಇವಾಗ. ಎಲ್ಲ ಶಕ್ತಿ ಹಾಕ್ಬಿಟ್ಟು ಜೋರಾಗಿ ಎಳಿಯೋ. One two three start. ದಮ್ ಲಗಾಕೆ ಹೈಸಾ. ದಾರನೇ ಬಿಟ್ಬಿಟ್ವಿ. ಹೋ, ಬಿದ್ಬಿಟ್ರು ಬಿದ್ಬಿಟ್ರು, ದಬ ಹಾಕೊಂಡ್ ಬಿದ್ಬಿಟ್ರು, ಹಲ್ಲನ್ನ ಮುರ್ಕಂಡೆ ಬಿಟ್ರು. ಹಂಗೆ ಆಗಬೇಕು, ಹಲ್ಲು ಮುರಿಯಬೇಕು.
<laughs> ಗಿರೀಶ ಮಹೇಶ ಗೆಲ್ಲೋದ್ರ ಜೊತೆಗೆ ಸರಿಯಾಗಿ ಹರ್ಕೊಂಡ್ ಬಿದ್ರಲ್ರೋ. ಎದೊಳಿ ಎದೊಳಿ, ಸಾಕು ಹಗ್ಗ ಜಗ್ಗಾಟ ಆಟಾಡಿದ್ದು.
ಏನೋ ಮಚ್ಚ, ಹಿಂಗ್ ಬೀಳಿಸ್ಬಿಟ್ರು ನನ್ನನ್ನು ನಿನ್ನನ್ನು. ಅಯ್ಯೋ, ಗೆದ್ವಿ ಅಂತ ಖುಷಿ ಪಡೋದ, ಸೊಂಟಕ್ ನೋವಾಯ್ತು ಅಂತ ಅಳೋದು ಮಾರಾಯ. ಸರಿಯಾಗಿ ದಬ್ಬಾಕೊಂಡ್ಬಿಟ್ಟೆ ಕಣೋ ನಾನುವೆ. ಎದೋಳು ಅತ್ಲಾಗಿ. ಹ್ಮ್, ಗೊತ್ತಲ್ಲ ಟೀಚರ್ ಅದ್ಯಾವ್ದೋ ಡಬ್ಬ ಡಕ್ಲಸಿ ಮ್ಯಾಗಿ ಮಾಡಿದಾರಂತೆ, ಅದನ್ನೇ ತಿಂದು ಅಂತ್ಯಾಕ್ಷರಿ ಆಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಮಜವಾಗಿತ್ತು ನಮ್ಮ ಸಮ್ಮರ್ ಕ್ಯಾಂಪು. ಇನ್ನೂ ಸಮ್ಮರ್ ಕ್ಯಾಂಪ್ ವಿಡಿಯೋ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಾ ತಾನೇ? ಹೇಗನ್ನಿಸ್ತು ಸಮ್ಮರ್ ಕ್ಯಾಂಪ್ ವಿಡಿಯೋ, ಮಕ್ಕಳ ತಲೆ ಆಟ ಎಲ್ಲ ಹೇಗನ್ನಿಸ್ತು ಅಂತ ನೀವೆಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಚುಪ್ಪಿಸ್ ಕಾರ್ಟನ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅಲ್ಲೇ ಕಾಣ್ತಿದೆಯಲ್ಲ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್, ಅದನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ನಾಳೆ ಸಿಗೋಣ. ಬಾಯ್ ಬಾಯ್, thank you.